ಯಾ ದೇವಿ ಸರ್ವಭೂತೇಷು ಮಾ skandamata ರೂಪೇಣ ಸಂಸ್ಥಿತಾತ್ ನಮಸ್ತಸ್ಯೈ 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 ನಮೋ ನಮಃ. ಶುಭದಾಸ್ತು ಸದಾ ದೇವಿ ಸ್ಕಂದಮಾತಾ ಯಶಸ್ವಿನಿ. ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ನನ್ನ ಚಾನೆಲ್ಗೆ ಸ್ವಾಗತ. ಎಲ್ರಿಗೂ ನವರಾತ್ರಿ ಐದನೇ ದಿನದ ಶುಭಾಶಯಗಳು. ಸ್ಕಂದಮಾತೆಯು ಎಲ್ರಿಗೂ ಒಳ್ಳೆಯದು ಮಾಡಲಿ. ಬನ್ನಿ ಇವಾಗ ಸ್ಕಂದಮಾತೆಯ ಬಗ್ಗೆ ತಿಳ್ಕೊಂಡು ಬರೋಣ. ಪರ್ವತಗಳಲ್ಲಿ ವಾಸಿಸುವ ಮತ್ತು ಲೋಕಜೀವಿಗಳಲ್ಲಿ ಹೊಸ ಪ್ರಜ್ಞೆಯನ್ನು ಸೃಷ್ಟಿಸುವ ಸ್ಕಂದಮಾತೆಯನ್ನು ನವರಾತ್ರಿಯ ಐದನೇ ದಿನದಂದು ಪೂಜಿಸಲಾಗುತ್ತದೆ. ತಾಯಿಯ ಅನುಗ್ರಹದಿಂದ ಮೂರ್ಖರು ಸಹ ಬುದ್ಧಿವಂತರಾಗುತ್ತಾರೆ ಎಂದು ಹೇಳಲಾಗುತ್ತದೆ. ಸ್ಕಂದಕುಮಾರ ಕಾರ್ತಿಕೇಯನ ತಾಯಿಯಾಗಿರುವುದರಿಂದ ತಾಯಿಯನ್ನು skandamata ಎಂದು ಕರೆಯಲಾಗುತ್ತದೆ. ತಾಯಿಯ ವಿಗ್ರಹದಲ್ಲಿ ಬಾಲರೂಪದಲ್ಲಿರುವ ಭಗವಾನ್ ಸ್ಕಂದನು ಅವರ ಮಡಿಲಲ್ಲಿ ಕುಳಿತಿದ್ದಾನೆ. ಈ ದೇವಿಗೆ ನಾಲ್ಕು ತೋಳುಗಳಿವೆ. ತನ್ನ ಮೇಲಿನ ಬಲಗೈಯಿಂದ ಸ್ಕಂದನನ್ನು ಮಡಿಲಲ್ಲಿ ಹಿಡಿದಿದ್ದಾರೆ. ತಾಯಿ ತನ್ನ ಕೆಳಗಿನ ತೋಳಿನಲ್ಲಿ ಕಮಲದ ಹೂವನ್ನು ಹಿಡಿದಿದ್ದಾರೆ. ಮಾತೆ ಮೇಲಿನ ಎಡಗೈ ವರದ ಮುದ್ರೆಯಲ್ಲಿದೆ ಮತ್ತು ಕೆಳಗಿನ ತೋಳಿನಲ್ಲಿ ಕಮಲದ ಹೂವಿದೆ. ಆಕೆಯ ಮೈಬಣ್ಣ ಶುದ್ಧ ಬಿಳಿ. ಕಮಲದ ಆಸನದ ಮೇಲೆ ಕುಳಿತಿದ್ದಾರೆ. ಅದಕ್ಕಾಗಿಯೇ ತಾಯಿಯನ್ನು ಪದ್ಮಾಸನ ಎಂದು ಕರೆಯುತ್ತಾರೆ. ಸಿಂಹವು ತಾಯಿಯ ವಾಹನವಾಗಿದೆ. ಶಾಸ್ತ್ರಗಳು ಇದರ ಮಹತ್ವವನ್ನು ವಿವರಿಸಿದೆ. ತಾಯಿಯನ್ನು ಪೂಜಿಸುವುದರಿಂದ ಭಕ್ತನ ಎಲ್ಲ ಆಸೆಗಳನ್ನು ಪೂರೈಸುತ್ತಾರೆ ಮತ್ತು ಮೋಕ್ಷವನ್ನು ನೀಡುತ್ತಾರೆ. ಸೌರವ್ಯೂಹದ ಪ್ರಧಾನ ದೇವತೆಯಾಗಿ ತಾಯಿಯ ಆರಾಧಕನು ಅಲೌಕಿಕ ತೇಜಸ್ಸು ಮತ್ತು ತೇಜಸ್ಸನ್ನು ಪಡೆಯುತ್ತಾನೆ. ಆದ್ದರಿಂದ ಈ ದೇವಿಗೆ ಕೇಂದ್ರೀಕೃತ ಮತ್ತು ಶುದ್ಧ ಮನಸ್ಸಿನಿಂದ ಪೂಜಿಸುವ ಭಕ್ತನಿಗೆ ಅಸ್ತಿತ್ವದ ಸಾಗರವನ್ನು ದಾಟುವಲ್ಲಿ ಯಾವುದೇ ತೊಂದರೆ ಎದುರಾಗುವುದಿಲ್ಲ. ಸ್ಕಂದಮಾತೆಯ ಆರಾಧನೆಯು ಮೋಕ್ಷದ ಹಾದಿಯನ್ನು ಸುಗಮಗೊಳಿಸುತ್ತದೆ. ಈ ದೇವಿಯು ವಿದ್ವಾಂಸರು ಮತ್ತು ಸೇವಕರನ್ನು ಸೃಷ್ಟಿಸುವ ಶಕ್ತಿ, ಅಂದರೆ ಪ್ರಜ್ಞೆಯ ಸೃಷ್ಟಿಕರ್ತ. ಕಾಳಿದಾಸನ ರಘುವಂಶಂ ಮಹಾಕಾವ್ಯ ಮತ್ತು ಮೇಘದೂತವು ಸ್ಕಂದಮಾತೆಯ ಕೃಪೆಯಿಂದ ಮಾತ್ರ ಸಾಧ್ಯವಾಯಿತು ಎಂದು ಹೇಳಲಾಗುತ್ತದೆ.
ಯಾವಾಗಲೂ skandamata ಯಶಸ್ವಿನಿ ದೇವತೆಯೇ ಆಗಿರುತ್ತಾರೆ. ದುರ್ಗಾದೇವಿಯ ಐದನೇ ರೂಪವನ್ನು skandamata ಎಂದು ಕರೆಯಲಾಗುತ್ತದೆ. ಕುಮಾರ ಕಾರ್ತಿಕೇಯ ಜನನವು ತಾಡ್ಕಾಸುರ ಎಂಬ ಅಸುರನನ್ನು ಸಾಯಿಸಲು ಆಗಿತ್ತು. ಏಕೆ ಎಂದರೆ ತಾಡ್ಕಾಸುರ ರಾಕ್ಷಸನಿಗೆ ಒಂದು ವರವಿತ್ತು. ಆ ವರ ಏನೆಂದರೆ ಅವನ ವಧೆ ಕೇವಲ ಶಿವ ಪುತ್ರನಿಂದ ಸಾಧ್ಯ ಆಗಬೇಕು ಅಂತ ಅವನು ವರ ಪಡ್ಕೊಂಡಿದ್ದ. ಅದನ್ನು ಪೂರ್ತಿ ಮಾಡಲು ಕುಮಾರ ಕಾರ್ತಿಕೇಯನ ಜನನವಾಯಿತು. ಶಿವ ಮತ್ತು ಪಾರ್ವತಿಯು ಕಾರ್ತಿಕೇಯ ಜನನ ಸಲುವಾಗಿ ತುಂಬ ತಪಸ್ಸು ಮಾಡಿ ಕಾರ್ತಿಕೇಯನ್ನು ಜನ್ಮ ನೀಡಿದರು. ಕಾರ್ತಿಕೇಯ ವಾಹನ ನವಿಲು. ಈ ಕಾರ್ತಿಕೇಯು ಚಿಕ್ಕನಿಂದಲೇ ದೇವತೆಗಳ ಸೇನಾಧಿಪತಿಯಾಗಿದ್ದ ಮತ್ತೆ ವೀರಶೂರ ಯೋಧನಾಗಿದ್ದನು. ಸ್ಕಂದಮಾತೆಯ ಆರಾಧನೆಯಿಂದ ಮನಸ್ಸು ವಿಶುದ್ಧ ಚಕ್ರದಲ್ಲಿ ನೆಲೆಗೊಂಡಿರುತ್ತದೆ. ಈ ಚಕ್ರದಲ್ಲಿ ಮನಸ್ಸು ಕೇಂದ್ರೀಕೃತವಾಗಿರುವ ಭಕ್ತನು ಎಲ್ಲ ಬಾಹ್ಯ ಕ್ರಿಯೆಗಳು ಮತ್ತು ಮಾನಸಿಕ ಪ್ರವೃತ್ತಿಗಳ ಕಣ್ಮರೆಯನ್ನು ಅನುಭವಿಸುತ್ತಾನೆ. ಅವನು ಅಥವಾ ಅವಳು ಶುದ್ಧ ಪ್ರಜ್ಞೆಯ ಸ್ಥಿತಿಯತ್ತ ಮುನ್ನಡೆಯುತ್ತಾನೆ. ಎಲ್ಲ ಲೌಕಿಕ ಮತ್ತು ಭ್ರಮೆಯ ಬಾಂಧವ್ಯಗಳಿಂದ ಮುಕ್ತನಾಗಿ ಅವನು ಅಥವಾ ಅವಳು ಮನಸ್ಸು ಪದ್ಮಾಸನ ತಾಯಿ ಸ್ಕಂದಮಾತೆಯ ರೂಪದಲ್ಲಿ ಸಂಪೂರ್ಣವಾಗಿ ಲೀನವಾಗುತ್ತದೆ. ಈ ಸಮಯದಲ್ಲಿ ಭಕ್ತನು ಅತ್ಯಂತ ಎಚ್ಚರಿಕೆಯಿಂದ ಪೂಜೆಯನ್ನು ಮಾಡಬೇಕು. ಭಕ್ತನು ತನ್ನ ಎಲ್ಲ ಆಲೋಚನೆಗಳನ್ನು ಕೇಂದ್ರೀಕರಿಸಿ ಆಧ್ಯಾತ್ಮಿಕ ಅಭ್ಯಾಸದ ಹಾದಿಯಲ್ಲಿ ಮುಂದುವರಿಯಬೇಕು. ಸ್ಕಂದಮಾತೆಯನ್ನು ಪೂಜಿಸುವುದರಿಂದ ಭಕ್ತನ ಎಲ್ಲ ಆಸೆಗಳು ಈಡೇರುತ್ತವೆ. ಈ ನಶ್ವರ ಲೋಕದಲ್ಲಿಯೇ ಅವನು ಅಂತಿಮ ಶಾಂತಿ ಮತ್ತು ಸಂತೋಷವನ್ನು ಅನುಭವಿಸಲು ಪ್ರಾರಂಭಿಸುತ್ತಾನೆ. ಅವನಿಗೆ ಮೋಕ್ಷದ ಬಾಗಿಲು ಸ್ವಯಂಚಾಲಿತವಾಗಿ ಪ್ರವೇಶಿಸಬಹುದು. ಸ್ಕಂದಮಾತೆಯನ್ನು ಪೂಜಿಸುವುದರಿಂದ ಮಗುವಿನಂತಹ ಭಗವಾನ್ ಸ್ಕಂದನ ಆರಾಧನೆಯು ಸ್ವಯಂಚಾಲಿತವಾಗಿ ಆಗುತ್ತದೆ. ಅವರಿಗೆ ಮಾತ್ರ ಈ ವಿಶೇಷತೆ ಇರುತ್ತದೆ. ಆದ್ದರಿಂದ ಸಾಧಕನು ಸ್ಕಂದಮಾತೆಯ ಆರಾಧನೆಗೆ ವಿಶೇಷ ಗಮನ ನೀಡಬೇಕು. ಸೌರವ್ಯೂಹದ ಪ್ರಧಾನ ದೇವತೆಯಾಗಿರುವುದರಿಂದ ಅವಳ ಆರಾಧಕನು ಅಲೌಕಿಕ ಬೆಳಕು ಮತ್ತು ಕಾಂತಿಯಿಂದ ಆಶೀರ್ವದಿಸಲ್ಪಡುತ್ತಾನೆ. ಅಲೌಕಿಕ ಪ್ರಭಾವವು ಯಾವಾಗಲೂ ಅವನನ್ನು ಅದೃಶ್ಯವಾಗಿ ಸುತ್ತುವರೆದಿರುತ್ತದೆ. ಈ ಪ್ರಭಾವಲಯವು ಪ್ರತಿ ಕ್ಷಣವೂ ತನ್ನ ಯೋಗಕ್ಷೇಮವನ್ನು ಹೊರಹಾಕುತ್ತಲೇ ಇರುತ್ತದೆ.
ಅದರಿಂದ ನಾವು ನಮ್ಮ ಮನಸ್ಸನ್ನು ಏಕಾಗ್ರತೆಯಿಂದ ಶುದ್ಧವಾಗಿಟ್ಟುಕೊಂಡು ಮಾತ್ರ ದೇವಿಯ ಆಶ್ರಯದಲ್ಲಿ ಬರಲು ಪ್ರಯತ್ನಿಸಬೇಕು. ಭಯಾನಕ ಪ್ರಪಂಚ ದುಃಖಗಳಿಂದ ಮುಕ್ತಿ ಪಡೆಯಲು ಮತ್ತು ಮೋಕ್ಷ ಮಾರ್ಗವನ್ನು ಪ್ರವೇಶಿಸಲು ಇದಕ್ಕಿಂತ ಉತ್ತಮ ಮಾರ್ಗವಿಲ್ಲ. ಇವಾಗ ಬನ್ನಿ ಪೂಜೆ ವಿಧಾನ ನೋಡೋಣ. ನವರಾತ್ರಿಯ ಪಂಚಮ ದಿನದಲ್ಲಿ ಬೆಳಗ್ಗೆ ಸ್ನಾನ ಮಾಡಿ ಶುದ್ಧ ಮನಸ್ಸಿನಿಂದ ಪೂಜೆ ಆರಂಭಿಸಬೇಕು. ಆಸನ: ಪೂಜಾ ಸ್ಥಳದಲ್ಲಿ ಬಿಳಿ ಬಟ್ಟೆ ಹಾಸಿ ದೇವಿಯನ್ನು ಬಿಳಿ ಹೂಗಳಿಂದ ಅಲಂಕರಿಸಿ ಕುಳಿತು ಪೂಜಿಸಬೇಕು. ಆವರಣ: ಗಂಗಾಜಲದಿಂದ ಸ್ಥಳ ಶುದ್ಧೀಕರಣ ಮಾಡಿ ದೀಪ ಹಚ್ಚಿ. ಆವಾಹನೆ: ಸ್ಕಂದಮಾತೆಯ ಮೂರ್ತಿ ಚಿತ್ರವನ್ನು ಇಟ್ಟುಕೊಂಡು ಆವಾಹನೆ ಮಾಡಿ. ಇಲ್ಲಾಂದರೆ ನಾವು ಏನು ಘಟ ಸ್ಥಾಪನೆ ಮಾಡಿರ್ತೀವಲ್ಲ, ಅಲ್ಲೇ ದೇವಿಯ ಒಂದು ಮೂರ್ತಿಯನ್ನು ಕಲ್ಪನೆ ಮಾಡ್ಕೊಳ್ಳಿ, ದೇವಿಗೆ ಅಲ್ಲಿ ಆಹ್ವಾನ ಮಾಡಬೇಕು. ಅರ್ಚನೆ: ಬಿಳಿ ಹೂಗಳು, ಜೇನು, ಬೆಲ್ಲ, ಹಾಲು, ಕೇಸರಿ ಹಾಲು ಅರ್ಪಿಸಬೇಕು. ನೈವೇದ್ಯ: ಬಾಳೆಹಣ್ಣು ಅಥವಾ ಹಾಲಿನ ಪದಾರ್ಥಗಳು ಅರ್ಪಿಸಿದರೆ ದೇವಿ ತೃಪ್ತಿಯಾಗುತ್ತಾಳೆ. ಆರತಿ: ಜಯ ಅಂಬೆ ಗೌರಿ ಆರತಿ ಮಾಡಿ ಮಂತ್ರ ಜಪಿಸಬೇಕು. ಜಪ ವಿಧಾನ: ಮಂತ್ರವನ್ನು ಹನ್ನೊಂದು ಬಾರಿ, ಇಪ್ಪತ್ತೊಂದು ಬಾರಿ ಅಥವಾ ಒಂದೂರ ಎಂಟು ಬಾರಿ ಜಪಿಸಬಹುದು. ಜಪ ಮಾಡುವಾಗ ಬಿಳಿ ಹೂವನ್ನು ಅರ್ಪಿಸಿ ಕುಳಿತು ಜಪಿಸಿದರೆ ಜ್ಞಾನ, ಶಾಂತಿ, ಧೈರ್ಯ, ಮಕ್ಕಳ ಸುಖ ಸಿಗುತ್ತದೆ. ಇವಾಗ ಬನ್ನಿ ಮಂತ್ರಗಳು ನೋಡೋಣ. ಸರಳವಾದ ಮಂತ್ರ ಅಥವಾ ಪೂಜೆ ಮಂತ್ರ: ಓಂ ದೇವಿ ಸ್ಕಂದಮಾತೆಯೈ ನಮಃ. ಈ ಮಂತ್ರವನ್ನು ಒಂದೂರ ಎಂಟು ಬಾರಿ ಜಪಿಸಿದರೆ ಚೆಂದ. ಸ್ಕಂದಮಾತೆಯ ಸ್ತುತಿ ಅಥವಾ ಯೂನಿವರ್ಸಲ್ ಮಂತ್ರ ಅಂತಲೂ ಹೇಳ್ತಾರೆ. ಯಾ ದೇವಿ ಸರ್ವಭೂತೇಷು ಮಾ skandamata ರೂಪೇಣ ಸಂಸ್ಥಿತಾತ್ ನಮಸ್ತಸ್ಯೈ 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 ನಮೋ ನಮಃ. ಈ ಒಂದು ಮಂತ್ರ ನಾವು ಹನ್ನೊಂದು ಬಾರಿ, ಇಪ್ಪತ್ತೊಂದು ಬಾರಿ ಜಪಿಸಬಹುದು. ದೇವಿಯ ಬೀಜ ಮಂತ್ರ: ಓಂ ಐಂ ಹ್ರೀಂ ಕ್ಲೀಂ ಸ್ಕಂದಮಾತಾಯೈ ನಮಃ. ಇದರ ಅರ್ಥ, ಏ skandamata, ಜ್ಞಾನ ಮತ್ತು ಸಮೃದ್ಧಿಯ ಸ್ವಾಮಿನಿ, ನಿನಗೆ ನನ್ನ ಪ್ರಣಾಮಗಳು ಪ್ರಣಾಮಗಳು ಎಂದ ಅರ್ಥ. ಧ್ಯಾನ ಮಂತ್ರ: ವಂದೇ ವರಿಷ್ಠೆ ಚಂದ್ರಾರ್ಧ ಕರ್ತಶೇಖರಂ ಸಿಂಹಾರೂಢ ಚತುರ್ಭುಜ skandamata ಯಶಸ್ವಿನಿಂ. ಈ ಮಂತ್ರವನ್ನು ಕೂಡ ನಾವು ಹನ್ನೊಂದು ಬಾರಿ, ಇಪ್ಪತ್ತೊಂದು ಬಾರಿ, ಐವತ್ನಾಲ್ಕು ಬಾರಿ ಇಲ್ಲ ಒಂದೂರ ಎಂಟು ಬಾರಿ ಜಪಿಸಬಹುದು. ಭಾಗವತ್ ಪುರಾಣದಲ್ಲಿರುವ ಇನ್ನೊಂದು ಧ್ಯಾನ ಮಂತ್ರ: ಸಿಂಹಾಸನಗತ ನಿತ್ಯಂ ಪದುಮಾಶ್ರಿತ ಕರದ್ವಯ ಶುಭದಾಸ್ತು ಸದಾ ದೇವಿ skandamata ಯಶಸ್ವಿನಿ. ಇದರ ಅರ್ಥ, ಸಿಂಹದ ಮೇಲೆ ಕುಳಿತು ಎರಡು ಕೈಯಲ್ಲಿ ಕಮಲ ಹಿಡಿದಿರುವ ಸ್ಕಂದಮಾತೆ ಸದಾ ನನಗೆ ಶುಭವನ್ನು ನೀಡು ಎಂದು ಅರ್ಥ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸ್ಕಂದಮಾತೆಯ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳಲಾಯಿತು. ಪೂಜೆ ವಿಧಾನ, ಮಂತ್ರಗಳು ಎಲ್ಲನೂ ತಿಳಿಸಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಯಾರೆಲ್ಲ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಹರ ಹರ್ ಮಹಾದೇವ್, ಬಾಯ್.
ಜಯ ಅಂಬೆ ಸ್ಕಂದಮಾತೆ ಜಯ ಜಯ ಹೋಮ, ಸಿಂಹವಾಹಿನಿ ದುರ್ಗಾ ಕರುಣೆ ರೂಪಿಣಿ ಹೋಮ, ಕಮಲಹಸ್ತ ಕಮಲಸನ ಕುಮಾರನ ತಾಯಿನಿ, ಭಕ್ತರ ಪಾಲನೆ ಮಾಡುವೆ ಕರುಣಾಸಾಗರಿ. ಜಯ ಅಂಬೆ ಸ್ಕಂದಮಾತೆ ಜಯ ಜಯ ಹೋಮ, ಸಿಂಹವಾಹಿನಿ ದುರ್ಗಾ ಕರುಣೆ ರೂಪಿಣಿ ಹೋಮ, ಜಯ ಜಯ ಅಂಬೆ.
ಇದರ ಅರ್ಥ, ಸ್ಕಂದಮಾತೆ ಸಿಂಹವಾಹಿನಿ, ಭಕ್ತರ ರಕ್ಷಕಿಯಾದ ದುರ್ಗಾದೇವಿ, ಮಡಿಲಲ್ಲಿ ಕುಮಾರ ಕಾರ್ತಿಕೇಯನ್ನು ಹಿಡಿದಿರುವ ತಾಯಿ, ಭಕ್ತರಿಗೆ ಕರುಣೆಯ ರೂಪವಾಗಿ ಸದಾ ರಕ್ಷಣೆ ನೀಡುವಳು. ಜೈ ಮಾತಾದಿ.